ಸರಕಾರಿ ಪ್ರೌಢಶಾಲೆ ಕಲ್ಯಾ ಇಲ್ಲಿ ನೂತನ ಕೊಠಡಿಯ ಉದ್ಘಾಟನೆ ಹಾಗೂ ಪ್ರತಿಭಾ ಪುರಸ್ಕಾರ ನಡೆಯಿತು. ಈ ಸಂದರ್ಭದಲ್ಲಿ ಯುವ ಉದ್ಯಮಿ ಪ್ರಶಸ್ತಿ ಪುರಸ್ಕೃತ ಉದ್ಯಮಿ ಅರುಣ್ ಕುಮಾರ್ ನಿಟ್ಟೆಯವರನ್ನ ಮಾಜಿ ಸಚಿವ ಶಾಸಕರಾದ sunil ಕುಮಾರ್ ಸೇರಿದಂತೆ ಹಲವು ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು.
ನಮ್ಮ ಸಂಸ್ಥೆಯ ಹಿತೈಷಿ ಯುವ ಉದ್ಯಮಿ ಶ್ರೀ ಅರುಣ್ ಕುಮಾರ್ ನಿಟ್ಟೆ ಇವರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ.
ಸಾಗುವ ಮಾರ್ಗ ಹಿಂಬಾಲಕರಿಗೆ ಮಾರ್ಗದರ್ಶನವಾಗಲಿ. ನಿನ್ನವರೊಡಗಿನ ಬಾಂಧವ್ಯದ ಗಂಟು ಅದುವೇ ಮರೆಯಲಾಗದ ನಂಟು. ಪರೋಪಕಾರಕ್ಕಾಗಿ ಮಿಡಿದರೆ ನಿನ್ನ ಮನ ಅದುವೇ ಬೆಲೆ ಕಟ್ಟಲಾಗದ ಸನ್ಮಾನ. ಇಂದು ನಮ್ಮಿಂದ ಕಿರು ಸನ್ಮಾನವನ್ನ ಸ್ವೀಕರಿಸಲಿರುವ ಸರಳ ಸಜ್ಜನಿಕೆಯ ಮೇರು ವ್ಯಕ್ತಿತ್ವದ ಪರೋಪಕಾರಿಯು ಹಾಗೂ ಹಲವಾರು ಕಾರ್ಯಕ್ರಮಗಳ ಮಹಾಪೋಷಕರು ದಾನಿಗಳು ಆಗಿರುವಂತಹ ಶ್ರೀ ಅರುಣ್ ಕುಮಾರ್ ನಿಟ್ಟೆ ಇವರು. ಶ್ರೀ ಕೃಷ್ಣ ಪೂಜಾರಿ ಹಾಗೂ ಶ್ರೀಮತಿ ಅಂಬಾರವರ ಸುಪುತ್ರರಾಗಿ ಜನಿಸಿರುವ ಇವರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಟ್ಟೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಡಾಕ್ಟರ್ ಎನ್ ಎಸ್ ಎ ಎಂ ಶಿಕ್ಷಣ ಶಿಕ್ಷಣ ಸಂಸ್ಥೆಯಲ್ಲಿ ಹೈಸ್ಕೂಲು ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನು ಪೂರೈಸಿದರು. ಎನ್ ಆರ್ ಎ ಎಂ ನಿಟ್ಟೆಯಲ್ಲಿ ಡಿಪ್ಲೊಮೊ ಇನ್ ಸಿವಿಲ್ ಇಂಜಿನಿಯರಿಂಗ್ ಪದವಿ ಪಡೆದು ಸಿವಿಲ್ ಇಂಜಿನಿಯರ್ ಆಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ವಿದ್ಯಾರ್ಥಿ ದೆಸೆಯಲ್ಲಿಯೇ ಕ್ರೀಡಾ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಇವರು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ನಲ್ಲಿಯೂ ಅತ್ಯುನ್ನತವಾದಂಥ ಥರ್ಡ್ ಡಿಗ್ರಿಯನ್ನು ಪಡೆದಿರುವುದು ಹೆಮ್ಮೆಯ ವಿಷಯ. ಶ್ರೀಮತಿ ಸಂಗೀತರವರೊಡನೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಇವರಿಗೆ ಅನುಷ್ ಹಾಗೂ ಆಯುಷ್ ಎನ್ನುವ ಪ್ರತಿಭಾನ್ವಿತ ಅವಳಿ ಮಕ್ಕಳಿದ್ದಾರೆ. ದಾನದಿಂದ ಯೋಗ ಎಂಬಂತೆ ಹಲವಾರು ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಶ್ರೀಯುತರನ್ನ ಜೆಸಿಐ karkala ಹಾಗೂ ಯುವವಾಹಿನಿ ಘಟಕ karkala ಸೇರಿದಂತೆ ಹತ್ತು ಹಲವಾರು ಸಂಘಟನೆಗಳು ಯುವ ಉದ್ಯಮಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಿರುವುದು ಇವರ ಸೇವಾ ಕೈಂಕರ್ಯಕ್ಕೆ ಸಂದ ಗೌರವವಾಗಿದೆ. ನಮ್ಮ ಸಂಸ್ಥೆಯ ನೂತನ ಕೊಠಡಿಗಳ ಕಾಮಗಾರಿಯ ಸಂದರ್ಭದಲ್ಲಿಯೂ ಯಾವುದೇ ಫಲಾಪೇಕ್ಷೆಯನ್ನ ಬಯಸದೆ ಕ್ಲಪ್ತ ಸಮಯದಲ್ಲಿ ಕಾಮಗಾರಿಯನ್ನ ಮುಗಿಸಿಕೊಟ್ಟಿರುವುದು ಶಾಲೆಗೆ ಅಪಾರವಾದ ಸೇವೆಯನ್ನ ಸಲ್ಲಿಸಿರುವ ಇವರ ಕರ್ತವ್ಯ ನಿಷ್ಠೆ. ಎಲ್ಲಿ ಬಾ ಆನಂದದ ಹಾಲ್ ತುಳುಕೆ ರಜತ ರಜನಿಯಲ್ಲಿ ರಾಜನಾಗಿ ಬಾ ಎನ್ನುವ ಹಾರೈಕೆಯೊಂದಿಗೆ ಈ ಸನ್ಮಾನವನ್ನ ತಮಗೆ ಸಮರ್ಪಿಸ್ತಾ.